ನಾಳೆ ಗಡ್ಡಿದೇವಮ್ಮ ಜಾತ್ರೆ ವೈಭವ ನೋಡಲು ಎರಡು ಕಣ್ಣುಗಳು ಸಾಲದು. ಗ್ರಾಮದೇವಿ ಅಂದ್ರೆ ಆ ಗ್ರಾಮಕ್ಕೆ ಅವಳು ಹಿರಿತಲೆ ಅಂತ ಹಳ್ಳಿಗಳಲ್ಲಿ ಭಾಸವಿರುತ್ತೆ. ಅವಳ ಒಪ್ಪಿಗೆ ಪಡೆದ ನಂತರವೇ ಆ ಗ್ರಾಮದಲ್ಲಿ ಪ್ರತಿಯೊಂದು ಹಂತದ ಎಲ್ಲ ಕೆಲಸಗಳು ನಡೆಯುತ್ತವೆ. ಕಾಮನ್ ಆಗಿ ಊರಿಗೆ ಹೋಗ್ಬೇಕಾದ್ರೂ ಅದಕ್ಕೂ ಮುನ್ನ ಗ್ರಾಮ ದೇವತೆಗೆ ತಿಳಿಸಿ ಹಳ್ಳಿಗಳಲ್ಲಿ ಹೊರಡುವ ರೂಢಿ ನಾವು ಇಂದಿಗೂ ಕಾಣುತ್ತೇವೆ. ಹೀಗೆ ಗ್ರಾಮ ದೇವಿ ಪ್ರತಿ ಹಂತದಲ್ಲೂ ಪ್ರಾಮುಖ್ಯತೆ ಪಡೆದಿರ್ತಾಳೆ. ಇನ್ನು ಆಧ್ಯಾತ್ಮಿಕ ಪಾರಲೌಕಿಕ ದೃಷ್ಟಿಯಿಂದ ನೋಡುವುದಾದರೆ ಗ್ರಾಮ ದೇವತೆಗಳು ಆ ಗ್ರಾಮದ ರಕ್ಷಕ ಶಕ್ತಿಗಳು ಎಂದು ಬಿಂಬಿಸಿಕೊಳ್ಳುತ್ತವೆ. ಕಾಲಕ್ರಮೇಣ ಆ ಗ್ರಾಮ ದೇವತೆಗಳ ಮಹಿಮೆಗಳು ಪ್ರಾಮುಖ್ಯತೆ ಪಡೆದು ಪುಣ್ಯಕ್ಷೇತ್ರಗಳಾಗಿ ಬದಲಾಗುತ್ತವೆ. ಅಂತಹ ಸಾಲಿನ ಪಟ್ಟಿಯಲ್ಲಿ ನಿಸರ್ಗದ ಸೊಬಗಿನಿಂದ ಸುತ್ತುವರಿದ ಯಾದಗಿರಿ ಜಿಲ್ಲೆಯ ಲಿಂಗಸಗೂರು ಸನಿಹದ ಕೃಷ್ಣಾ ನದಿ ತೀರದ ರೋಡಲ ಬಂಡ ಹತ್ತಿರದ ಗಡ್ಡಿ ಗದ್ದೆಮ್ಮ ದೇವಿಯ ಜಾತ್ರೆಯೂ ಒಂದು. ಜನವರಿ 5ರಿಂದ ಕಾರ್ತಿಕೋತ್ಸವ, ಅಕ್ಕಿ ಪಾಯಸ, ರವಿವಾರ ಪಲ್ಲಕ್ಕಿ ಸಮೇತ ಮೂರ್ತಿಗಳನ್ನ ಗಂಗಾಸ್ಥಳದಲ್ಲಿ ಪೂಜೆ, ಅಗ್ನಿ ಪ್ರವೇಶ, ಹೀಗೆ ವೈವಿಧ್ಯಮಯ ಧಾರ್ಮಿಕ ಕಾರ್ಯಗಳು ಜಾತ್ರಾ ಪೂರ್ವವಾಗಿ ಶಾಸ್ತ್ರೋಕ್ತವಾಗಿ ನಡೆದು ಜನವರಿ 14 ಮಕರ ಸಂಕ್ರಮಣದ ಮಂಗಳವಾರ ಬೆಳಗ್ಗೆ ಕುಂಭಾಭಿಷೇಕ ಜರುಗಿ ಸಂಜೆ ಮಹಾರಥೋತ್ಸವ ಜರುಗುತ್ತದೆ. ಜಾತ್ರೆ ಆಚರಣೆಯ ವಿಶೇಷಗಳಲ್ಲೊಂದಾದ ಅಕ್ಕಿ ಪಾಯಸದ ರಾತ್ರಿ ಸಮಯದ ದೈವಿ ಶಕ್ತಿಗೆ ಸಾಕ್ಷೀಕರಿಸುತ್ತದೆ. ದೇವಿಯ ನೈವೇದ್ಯಕ್ಕಾಗಿ ತಯಾರಿಸಿದ ಕುದಿಯುವ ಅಕ್ಕಿ ಪಾಯಸದ ಸುಡು ಸುಡು ಗಡಿಗೆಯನ್ನ ಕೈಯಲ್ಲಿ ಹಿಡಿದು ತಗೊಂಡು ಹೋಗಿ ಪೂಜಾರಿಗಳು ನೈವೇದ್ಯ ಅರ್ಪಿಸುತ್ತಾರೆ ಮತ್ತು ಪ್ರಸಾದ ತಯಾರಿಸಲು ಬಳಸಿದ ಸುಡುವ ಒಲೆ ಗುಂಡುಗಳನ್ನ ಮತ್ತು ಬೆಂಕಿಯ ಕಿಚ್ಚನ್ನ ಕೈಯಿಂದ ಎತ್ತಿ ಹಾಕುವ ಮೂಲಕ ಭಕ್ತರು ಪರಾಕಾಷ್ಠೆ ಮೆರೆಯುತ್ತಾರೆ. ಇದು ಪವಾಡಕ್ಕೆ ಇಂಪು ನೀಡುತ್ತದೆ. ಕೆಲಸ ಅರಸಿ ಗ್ರಾಮ ತೊರೆದು ಗುಳೆ ಹೋದವರು ಮತ್ತು ಗ್ರಾಮಸ್ಥರು, ಮದುವೆಯಾಗಿ ಗಂಡನ ಮನೆಗೆ ಹೋದ ಮಹಿಳೆಯರು, ಬೀಗರು, ಬೈಚರು, ಸುತ್ತಮುತ್ತಲಿನ ಹಳ್ಳಿಗರು ಈ ದೃಶ್ಯ ನೋಡಲೆಂದೇ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರಿ ವೈಭವದ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಿ ಈ ಮನಮೋಹಕ ದೃಶ್ಯ ಕಣ್ತುಂಬಿಕೊಳ್ಳುವುದನ್ನ ಮಾತ್ರ ಮಿಸ್ ಮಾಡಿಕೊಳ್ಳುವುದಿಲ್ಲ. ಜಾತ್ರೆಯ ಅಂಗವಾಗಿ ರಸಮಂಜರಿ ನಾಟಕಗಳು, ಪ್ರದರ್ಶನಗಳು ಏರ್ಪಡಿಸಲಾಗಿದೆ. Anand Turvihal, NKS TV4 news, Lingasugur.